ಸೋಡಾ ಹಾಕ್ತೀವಿ, ಯಾಕಂದರೆ ಜೀರ್ಣ ಆಗಬೇಕಲ್ಲ. ಬೆಲ್ಲದ ನೀರು ಇಕ್ತೀವಿ ಎಲ್ಲ ತಿಂಗ್ಳಿಗೆ 3 ಟ್ರಿಪ್ 2 ಟ್ರಿಪ್ ಬೆಲ್ಲದ ನೀರು ಇಕ್ತೀವಿ. ಇಲ್ಲ ಜೀರ್ಣ ಆಗಬೇಕಲ್ಲ ಅವು. ಜೀರ್ಣ ಆಗಿಲ್ಲ ಅಂತಂದರೆ ಇದಾಗ್ತದೆ, ಹೊಟ್ಟೆ ಉದ್ಕೊತವೆ. ಅದಕ್ಕೆ ಆವಾಗ ಆವಾಗ ಒಂದು 20 ದಿವಸ ತಿಂಗ್ಳಿಗೊಂದ್ಸತಿ ಒಂದು 10 ಕುರಿಗೆ ಒಂದು ಸ್ಪೂನ್ ಅಷ್ಟು ಹಾಕ್ತೀವಿ ಸೋಡಾ. ಒಂದು 400ರಿಂದ 500 ಕುರಿ ಮಾರ್ತಾ ಇರ್ತೀವಿ, ತರ್ತಾ ಇರ್ತೀವಿ. ಬೀಡಿಂಗು ಒಂದು 150 ಮರಿ 150 ಕುರಿ ಇದ್ದೇ ಇರ್ತೇವೆ ಬೀಡಿಂಗ್ಗೆ. ಅದ್ರ ಬಿಟ್ಟಿರೋವೆಲ್ಲನೂ ಮಾರ್ತಾ ಇರ್ತೀವಿ. ನಮಗೆ ಹೆಣ್ಣು ಮರಿ ಮತ್ತು ಇಕ್ಕೊಂಡು ಗಂಡು ಮರಿ ಎಲ್ಲ ಮಾರ್ತಾ ಇರ್ತೀವಿ. ಇವೆಲ್ಲನೂ ಎಳಗ ಅಂತೀವಿ ಜಾಸ್ತಿ, ಇವು ಎಳಗ ಅಂತ ಅವೆಲ್ಲ ವೈಟ್ ಮರಿಗಳಿವು. ನಾವು 8 ತಿಂಗಳು ಮರಿ ತಂದಿದ್ದೀವಿ. ಇವು ನಮಿನ್ ಗಾರ್ಡ್ ಅಂತ ಹೇಳ್ಬಿಟ್ಟು ಇವು ಜಾಸ್ತಿ ಇವೇ ಬಕ್ರಿ ಹಬ್ಬಕ್ಕೆ ಹೋಗೋದು, ಕೊಂಬಿರ್ಬೇಕು ಅವ್ರಿಗೆ. ಸೊ ಇದು 8 ತಿಂಗಳು ಮರಿಗೆ 11,000 11,500. ಈ ಬಕ್ರಿಗೆ 130 ಮರಿ ತಂದಿದ್ದೀವಿ ನಾವು. ಸೈಲೇಜ್ ಮೇವೆ ನೋಡಿ, ಎಲ್ಲ ಸೈಲೇಜ್ ಮೇವೆ ಜಾಸ್ತಿ ಇದೆಲ್ಲನೂ. ಜೋಳನೇ ಮಿಷಿನ್ಗೆ ಹಾಕ್ಬಿಟ್ಟು ತೆನೆ ತೆನೆನೆ ಮಿಷಿನ್ಗೆ ಹಾಕಿ ಎಲ್ಲನೂ ಆ ಕಡೆ ಬ್ಯಾಗ್ ಮಾಡ್ತೀವಿ. 1 ಟನ್ ಹಿಡಿತದೆ ಒಂದು ಬ್ಯಾಗ್ ಬಂದು. ಅದಕ್ಕೆ ನಾವು ವರ್ಷಕ್ಕೆ ಕನಿಷ್ಠ ಅಂದ್ರೆ ಒಂದು 70ರಿಂದ 60ರಿಂದ 70 ಬ್ಯಾಗ್ ಮಾಡ್ತೀವಿ. 2 ಟೈಮ್ ಕೊಡ್ತೀವಿ, 1 ಟೈಮು ಹುಲ್ಲು ಹಾಕ್ತೀವಿ, ರಾಗಿ ಹುಲ್ಲು. ಇದ್ರ ನಾವು ಹಾಕಿರೋ ಬಂಡವಾಳಕ್ಕೆ ಮೋಸ ಇಲ್ಲ, ಬಂದೇ ಬರ್ತದೆ. ಇನ್ನು ಲಾಭ ಏನು ಒಂದು ಕುರಿ ಮೇಲೆ ಒಂದು 2,000 3,000 ಲಾಭ ಸಿಕ್ಕೇ ಸಿಗ್ತದೆ. ತಿರ್ಗಿ ಗೊಬ್ಬರ ಲಾಭ ಆಗ್ತದೆ ನಮ್ಗೆ. ಮೇನ್ ಗೊಬ್ಬರ ಬೇಕು ನಮ್ಮದು. 20 ಟೋಟಲ್ಲು 18 ಎಕರೆ ಐತೆ. ಗೊಬ್ಬರ ನಮ್ಗೆ ಒಂದು ಲೋಡ್ ತರಬೇಕಾದ್ರೆ ಒಂದು ಲಾರಿ ಲೋಡ್ ಇವತ್ತು 40ರಿಂದ 45 ಸಾವಿರ ರೂಪಾಯಿ ಒಂದು ಲೋಡು. ತಿಂಗ್ಳಿಗೆ ಒಂದು ಲೋಡ್ ಆಗ್ತದೆ. ಬಕ್ರಿ ಜಾಸ್ತಿ ಮಾರಾಟ ಮಾಡ್ತಾ ಇರ್ತೀವಿ.